ನೀವೆಲ್ರದು ಎರಡು ವರ್ಷದಿಂದ ಸಪೋರ್ಟು ಭೀಮಾ ಸಿನಿಮಾಗೆ ಎರಡು ವರ್ಷ ದಿನದಿಂದ ಫಸ್ಟ್ ಡೇ ಹೀಗೆ ನಾವು ದೇವಗಿರಿ ದೇವಸ್ಥಾನದ ಮುಂದೆ ರಾತ್ರಿ ಹನ್ನೊಂದು ಗಂಟೆನಲ್ಲಿ ಕಮಿಟ್ ಆಗಿದ್ದು ವಿಜಿ ಸರ್ ಕರ್ಕೊಂಡು ಹೋದ್ರು ನೋಡಪ್ಪ ದೇವ್ರ ಇದಾನೆ ಮಾಡೋಣ ದೇವ್ರ ನಂಬಿ ಒಂದು ಕೈ ಹಾಕಿ ಅಂತ ಸೊ ಅಲ್ಲಿಂದ ಇಲ್ಲಿವರೆಗೂ ಕರ್ಕೊಂಬಂದಿದೆ ಸೊ ಇನ್ನು ಬಿಸ್ನೆಸ್ ಅದು ಇದು ಹೇಳಬೇಕಂದ್ರೆ ಜಗದೀಶ್ವರ್ ಇವಾಗ ಆಗಲೇ ಹೇಳಿದ್ರು ಏನಾಗುತ್ತೆ ಒಂದು ದೊಡ್ಡ ಕಮರ್ಷಿಯಲ್ ಸಿನಿಮಾ ಅಂತ ಬಂದಾಗ ನಿರ್ಮಾಪಕರಾಗಿ ನಾನ್ ಥಿಯೇಟ್ರಿಕಲ್ ಬಿಸ್ನೆಸ್ಗಿನ ಥಿಯೇಟ್ರಿಕಲ್ ಬಿಸ್ನೆಸ್ ಮೇಲೆ ತುಂಬ ಡಿಪೆಂಡ್ ಆಗಿರ್ತೀವಿ ಆ ನಿಟ್ಟಿನಲ್ಲಿ ತುಂಬ ಆಗಿದೆ ಇವತ್ತಿನ ಬಿಸ್ನೆಸ್ಸು ಇನ್ನೊಂದು ವಿಷಯ ಅಂದರೆ ಎಲ್ಲರೂ ಕೂಡ ನಿಮ್ಮ ಭೀಮಾ ಸಿನಿಮಾ ಇದೆ ಇದರಿಂದ ಇಂಡಸ್ಟ್ರಿಗೆ ಒಂದು ಪುಷ್ ಆಗಲಿ ಒಂದು ಓಪನಿಂಗ್ ಸಿಗಲಿ ಇಂಡಸ್ಟ್ರಿ ತುಂಬ ಸ್ಲೋ ಡೌನ್ ಆಗೋಗಿದೆ ಎಲ್ಲ ಒಳ್ಳೆ ರೀತಿಯಲ್ಲಿ ಸಿನಿಮಾಗಳು ಬರಲಿ ಹೀರೋಗಳು ತುಂಬ ಸಿನಿಮಾ ಮಾಡಲಿ ಅಂತಿದ್ದಾರೆ ಇದು ತುಂಬ ಒಂದು ರೀತಿಯಲ್ಲಿ ನಾವು ನಿರ್ಮಾಪಕರಾಗಿ ಖುಷಿ ಇದೆ ಇನ್ನೊಂದು ಕಡೆ ಹಾಗೆ ಬೇಸರ ಇದೆ ಇಂಡಸ್ಟ್ರಿ ಹೀಗೆ ಆಗಬಾರ್ದಾಗಿತ್ತು ಕನ್ನಡ ಸಿನಿಮಾ ಅಂತ ಪ್ರತಿಯೊಬ್ಬರು ನಾನು ನಿರ್ಮಾಪಕರಿಗೆ ಕೇಳ್ತೀನಿ ಸಿನಿಮಾ ಒಂದು ಸಿನಿಮಾ ಕಮಿಟ್ ಆದಾಗ ತುಂಬ ಜವಾಬ್ದಾರಿಯಿಂದ ಕಥೆನ ಆಯ್ಕೆ ಮಾಡಿ ಹೀರೋನ ಆಯ್ಕೆ ಮಾಡಿ ಡೈರೆಕ್ಟರ್ನ ಆಯ್ಕೆ ಮಾಡಿಕೊಂಡ್ರೆ ಒಂದು ಮಟ್ಟಕ್ಕೆ ತೊಂದರೆ ಆಗೋಲ್ಲ ಅಂತ ನಾನು ನಂಬಿದ್ದೀನಿ ಸೊ ಯಾಕೆಂದ್ರೆ ಇದು ನನ್ನ ಐದನೇ ಸಿನಿಮಾ ಸೊ ಅಷ್ಟು ಸಿನಿಮಾಗಳು ಯಾವುದು ತೊಂದರೆ ಆಗಿಲ್ಲ ಈ ವಿಚಾರದಲ್ಲಿ ಅದು ಒಂದು ಜವಾಬ್ದಾರಿ ನಿರ್ಮಾಪಕರಿಂದ ಆಗಬೇಕು ಇನ್ನೊಂದು ಕಡೆ ಎಲ್ಲರೂ ಭೀಮಾ ಮೇಲೆ ಇಷ್ಟು ಇದಿರೋದ್ರಿಂದ ಒಂದು ರೀತಿಲಿ ಖುಷಿ ಜೊತೆಗೆ ಜವಾಬ್ದಾರಿ ಹಾಗೆ ಭಯ ಇದೆ ಇವರಿರೋದ್ರಿಂದ ಭಯ ಕಮ್ಮಿ ಇದೆ ಇನ್ನೊಂದು ವಿಷಯ ಹೇಳಬೇಕು ನಾನು ಮೊನ್ನೆ ಸೆನ್ಸಾರ್ ಸೆನ್ಸಾರ್ದೊಂದು ಸೆನ್ಸಾರಲ್ಲಿ ನಾನು ವಿಜಿ ಸರ್ ಇಬ್ಬರೇ ಒಳಗಡೆ ಮುಕ್ತವಾಗಿ ಆಫೀಸರ್ ಜೊತೆ ಮಾತಾಡುವಂಥ ಒಂದು ಇದು ಬರುತ್ತೆ ಆಗ ಇವರು ಎಲ್ಲರೂ ಅನ್ಕೋತಾರೆ ವಿಜಿ ಸರ್ ತುಂಬ ರಫು ಟಫು ಲೋಕಲ್ ಇದೆಲ್ಲ ಇದೆ ಬಟ್ ಟುಡೇ ಟೆಲ್ ಟೆಲ್ಯೂ ನಾವು ಆಲ್ಮೋಸ್ಟ್ ಒಂದು ಈ ಸಿನಿಮಾದ ಸೆನ್ಸಾರ್ ಒಂದು ಎರಡು ಅವರ್ ಡಿಸ್ಕಷನ್ ಆಗಿ ನಮ್ಮ ಜೊತೆ ಮತ್ತೆ ಅವರ್ ಡಿಸ್ಕಷನ್ ಆಯಿತು ಆಫೀಸರ್ ಜೊತೆಗೆ ಹೀ ಇಸ್ ಒನ್ ಆಫ್ ದ ಮೋಸ್ಟ್ ಇಂಟೆಲಿಜೆಂಟ್ ಪರ್ಸನ್ ಇವರು ಕನ್ವಿನ್ಸ್ ಮಾಡಿದಂಥ ರೀತಿ ಅಲ್ಲಿ ನಡೆದಂಥ ವಿಷಯಗಳು ಇವರು ಅವರಿಗೆ ಎಕ್ಸ್ಪ್ಲೈನ್ ಮಾಡಿದಂಥದ್ದು ವಿತ್ ಪ್ರೂಫ್ ತೋರಿಸಿದಂಥ ಸಾಕ್ಷಿಗಳೇನಿದೆ ಇದನ್ನ ಯಾವುದೂ ಹೇಳೋಂಗಿಲ್ಲ ಬಟ್ ದ ವೇ ಹಿ ಕನ್ವಿನ್ಸ್ ದ ಆಫೀಸರ್ ಇದೆಯಲ್ಲ ಹ್ಯಾಟ್ಸ್ ಆಫ್ ಅಲ್ಲಿಂದ ಹೊರಗಡೆ ಬಂದಿದ ಏನಪ್ಪಾ ಒಂದೇ ಮಾತು ಏನಪ್ಪ ಅಂದ್ಬಿಟ್ಟು ಹೈಫೈ ಕೊಟ್ಟರು ತಪ್ಪು ಮುತ್ಕೊಟ್ಟೆ ನಾನು ಸರ್ ತುಂಬ ಭಯ ಆಯಿತು ಎರಡೆರಡು ಅವರ್ ಡಿಸ್ಕಷನ್ನು ಯಾವ ಸಿನಿಮಾಗೂ ಸೆನ್ಸಾರ್ ನೋಡಿದಂಥ ಆಫೀಸರ್ಸ್ ಮಾಡಲ್ಲ ಎರಡು ಅವರ್ ಅದು ಯಾಕೆ ಇದೆ ಏನಿತ್ತು ನಮಗೆ ನಾವು ಸಿನಿಮಾ ನನಗೂ ಇವರೇ ಕೂರಿಸ್ಕೊಂಡು ಸಿನ್ಮಾ ತೋರಿಸು ಒಂದಿನ ರಾತ್ರಿ ಕರೆದು ಎರಡು ಅವರ್ ಫ್ರೀ ಮಾಡ್ಕೊ ಅಂದು ಕರ್ಸಿಬಿಟ್ಟು ನಾವು ಇಬ್ಬರೇ ಕೂತು ಸಿನ್ಮಾ ನೋಡಿದ್ವಿ ನಮ್ಮ ಕ್ಯಾಮ್ರಾಮ್ಯಾನು ಇದ್ದರೆ ಹೊತ್ತು ಎಲ್ಲಿ ಏನು ಏನು ಕೇಳ್ಬೋದು ಏನು ತೆಗೆಯೋ ಕೇಳ್ಬೋದು ಎಲ್ಲಿ ಮ್ಯೂಟ್ ಏನಿದೆ ಅನ್ನೋದು ಎರಡು ಅವರ್ ಸರ್ ಏನು ಸರ್ ಏನು ಸರ್ ಅಂದ್ ಇರಪ್ಪ ದೇವ್ರಿಗೆ ಅಂತ ತಲೆ ಕೆಡಿಸ್ಕೋಬೇಡ ಕೂತೇ ಇದ್ವಿ ಒಳಗಡೆ ಹೋದಾಗ ಫಸ್ಟ್ ಒಂದು ಫೈವ್ ಟೆನ್ ಮಿನಿಟ್ಸ್ ಆದಮೇಲೆ ದ ನೆಕ್ಸ್ಟ್ ಫಾರ್ಟಿ ಫೈವ್ ಫಿಫ್ಟಿ ಮಿನಿಟ್ಸ್ ಆಫ್ ಕಾನ್ವರ್ಸೇಷನ್ ಏನಾಯಿತು ಆಫೀಸರ್ ಆಫ್ಕೋರ್ಸ್ ಅವ್ರಿಗೆ ಹ್ಯಾಟ್ಸ್ ಆಫ್ ತುಂಬ ಸೆನ್ಸಿಬಲ್ಲು ಎಜುಕೇಟೆಡ್ ಆಮೇಲೆ ಒನ್ ಆಫ್ ದ ಬೆಸ್ಟ್ ಸೆನ್ಸಾರ್ ಆಫೀಸರ್ ಆ್ಯಸ್ ಆಫ್ ಟುಡೇ ಅಂತ ಅನ್ಬೋದು ಅವರು ಟೋಟಲಿ ಸ್ಟನ್ ಆದರು ಅವ್ರು ಏನೂ ಕ್ವಶನ್ ಕೇಳಲಿಲ್ಲ ಅವ್ರು ಕೆಲವು ಪಾಯಿಂಟ್ಸ್ ಏನು ಮಾರ್ಕ್ ಮಾರ್ಕ್ ಮಾಡ್ಕೊಂಡಿದ್ರು ಇವ್ರು ಎಕ್ಸ್ಪ್ಲೇನ್ ಮಾಡ್ತಿದ್ದಂಗೆ ಪ್ರತಿಯೊಂದು ಹೊಡೆದಾಕೊಂಡ್ರು ಯಾವುದೇ ರೀತಿಯಾದ ಈ ಸೀನ ತೆಗೀರಿ ಅಥವಾ ಇದು ಮ್ಯೂಟ್ ಮಾಡಿ ಇದು ಕಟ್ ಮಾಡಿ ಯಾವುದೇ ರೀತಿಯಾದಂಥ ಒಂದು ಇದಿರಲೇ ಇರಲಿಲ್ಲ ಅವ್ರ ಕಡೆಯಿಂದ ಅದೇ ಇವಾಗ ಒಂದಷ್ಟು ಅದೇ ಇವ್ರು ಹೇಳ್ದಂಗೆ ಸರ್ ಮಾಸ್ತಿ ಅವ್ರ ಕಾಂಬಿನೇಷನ್ ಅಲ್ಲಿ ಕೆಲವು ಏನು ಡೈಲಾಗ್ಗಳು ಬರುತ್ತೆ ನಮಗೋಸ್ಕರ ದಯವಿಟ್ಟು ಒಂದು ಅರ್ಧ ಫಿಫ್ಟಿ ಪರ್ಸೆಂಟ್ ಮ್ಯೂಟ್ ಮಾಡಿ ಅಂತ ಇವತ್ತು ಕೇಳ್ಕೊಂಡಿದ್ದಾರೆ ಅದಕ್ಕೆ ನಾವು ಕೂಡ ಸೆನ್ಸಾರ್ ಮಂಡಿಗೆ ಬದ್ಧರಾಗಿ ಅದನ್ನೆಲ್ಲ ತೆಗಿತಾ ಇದೀವಿ ಒಂದಷ್ಟನ್ನು ಅವ್ರು ನಮ್ಗೆ ಮೇಲ್ ಮಾಡ್ತಾರೆ ಸೊ ಹಂಗಾಗಿ ಸೆನ್ಸಾರ್ ಮಂಡಳಿಯವ್ರಿಗೂ ಕೂಡ ಧನ್ಯವಾದ ತಾವೇನು ರೂಲ್ಸ್ ಹೇಳಿದ್ರು ಅದನ್ನ ನಾವು ಫಾಲೋ ಮಾಡ್ತೀವಿ ಸೊ ಇಲ್ಲಿವರೆಗೂ ಬಂದಿದ್ದೀವಿ ಸೊ ಇನ್ನು ಒಂದಷ್ಟು ಅಪ್ಡೇಟ್ಸ್ ಇದೆ ಸೊ ಒಂಬತ್ತನೇ ತಾರೀಕು ಸಿನ್ಮಾ ರಿಲೀಸ್ ಆಗ್ತಿರೋದ್ರಿಂದ ನೆಕ್ಸ್ಟು ಒಂದು ಇನ್ನೊಂದು ಸಾಂಗು ಅದು ನಮ್ಮ ಬೇಡಿಕೆ ಮೇಲೆ ಬಿಡಲೇಬೇಕು ಸರ್ ಅಂತ ಕೂತಿದ್ದೀವಿ ಅದು ಆಲ್ರೆಡಿ ದೊಡ್ಡ ಹಿಟ್ಟಾಗಿದೆ ಆಡಿ ಬಾಮಗನೆ ಬಟ್ ಫುಲ್ ಸಾಂಗ್ನ ಬಿಡಲೇಬೇಕು ಅಂತ ಕೂತಿದ್ದೀವಿ ರೆಡಿ ಮಾಡಿಸ್ತಾ ಇದ್ದಾರೆ ಅದಾದಮೇಲೆ ಒಂದು ಪ್ರೀ ರಿಲೀಸ್ ಇವೆಂಟ್ನ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ತಮ್ಮೆಲ್ರಿಗೂ ತಿಳಿಸ್ತೀವಿ ನಿಮ್ಮ ಸಹಕಾರ ಈ ಸಿನಿಮಾಗೆ ಕನ್ನಡ ಚಿತ್ರರಂಗಕ್ಕೆ ಬರ್ತಾ ಇರೋ ಅಷ್ಟು ಸಿನಿಮಾಗಳಿಗೆ ನಮ್ಮಂತ ಸಣ್ಣ ನಿರ್ಮಾಪಕರಿಗೆ ಸದಾಕಾಲ ಇರ್ಲಿ ದೊಡ್ಡ ದೊಡ್ಡ ನಿರ್ಮಾಪಕರು ನೀವೀಗ ಸಣ್ಣ ನಿರ್ಮಾಪಕರ ಐಟು ವೈಟ್ ಎಲ್ಲ ಸರಿಯಾಗಿ ಸದಾಕಾಲ ನಿಮ್ದು ಎಲ್ಲರದು ಇರ್ಲಿ ನಮಗೆ ಸಪೋರ್ಟ್ ಅಂತ ಕೇಳ್ಕೋ